ಆತ್ಮೀಯ ವೀಕ್ಷಕ ಬಾಂಧವರೇ, ನಮ್ಮ ಮತ್ತೊಮ್ಮೆ ನಮ್ಮ INFO POINT ಚಾನಲ್ನಲ್ಲಿ ಸ್ವಾಗತ. ಆತ್ಮೀಯರೇ, ಇವತ್ತಿನ ವಿಡಿಯೋದಲ್ಲಿ ನಾವು ಶಾಲಾ ಹಂತದಲ್ಲಿ ಮಕ್ಕಳಿಗೆ ವಿತರಣೆ ಮಾಡಿರುವಂತಹ ಕಲಿಕಾ ಬಲವರ್ಧನೆ ಪುಸ್ತಕಗಳನ್ನು ಯಾವ ತರಹ ವೆಬ್ಸೈಟ್ನಲ್ಲಿ ಇದರ ಮಾಹಿತಿಯನ್ನು ನಾವು ಸಬ್ಮಿಟ್ ಮಾಡಬೇಕು ಅಥವಾ ಸೇವ್ ಮಾಡಬೇಕು ಎಂದ್ರ ಬಗ್ಗೆ ತಿಳಿದುಕೊಳ್ಳೋಣ. ಸೊ ನಮ್ಮ ಮೊಬೈಲ್ನಲ್ಲಿ ಸ್ಕೂಲ್ ಎಜುಕೇಷನ್ ಎಂದು ನಾವು ಸರ್ಚ್ ಮಾಡಿದಾಗ ಆತ್ಮೀಯರೇ, ಇಲ್ಲಿ ಶಾಲಾ ಶಿಕ್ಷಣದ ಈ ಒಂದು ವೆಬ್ಸೈಟ್ ಇಲ್ಲಿ ಬರುತ್ತದೆ, ಸ್ಕೂಲ್ ವೆಬ್ಸೈಟ್. ಸೊ ಇದನ್ನು ನಾವು ಸ್ಕ್ರಾಲ್ ಡೌನ್ ಮಾಡಿದಾಗ ಕೆಳಗಡೆ ನೋಡ್ತಾ ಇರ್ಬೋದು, ಇಲಾಖೆ ಮಾಹಿತಿ ಲಿಂಕ್ಗಳು, ಈ ಥರ ಇಲಾಖೆ ತಂತ್ರಾಂಶ ಲಿಂಕ್ಗಳು ಎಂದು ಇಲ್ಲಿ ಬರುತ್ತವೆ. ಸೊ ತಂತ್ರಾಂಶ ಲಿಂಕ್ನಲ್ಲಿ ಈ ಆಡಳಿತ ತಂತ್ರಾಂಶ ಇಂಜಿನಿಯರಿಂಗ್ ಸೇವೆಗಳು, ಸೊ ನೋಡ್ತಾ ಇದ್ದೀರಾ. ಸೊ ಈ ಒಂದು ಲಿಂಕ್ ಮೇಲೆ ಕ್ಲಿಕ್ ಮಾಡಿದಾಗ ನೀವು ಬೇರೊಂದು ವೆಬ್ಸೈಟ್ಗೆ ಇಲ್ಲಿ ಡೈವರ್ಟ್ ಆಗ್ತೀರಾ, ಸಮಗ್ರ ಶಿಕ್ಷಣ ಕರ್ನಾಟಕ. ಸೊ ಈ ಸಮಗ್ರ ಶಿಕ್ಷಣ ಕರ್ನಾಟಕದಲ್ಲಿ ಹಲವಾರು ಕಾರ್ಯಕ್ರಮಗಳ ಇಲ್ಲಿ ವೆಬ್ ಲಿಂಕ್ಗಳು ಇಲ್ಲಿ ಕಾಣಿಸಿಕೊಳ್ಳುತ್ತವೆ. ಸೊ ಇದರಲ್ಲಿ ನೀವು ಕೆಳಗಡೆ ನೋಡ್ತಾ ಇದ್ದೀರಾ, ಕಲಿಕಾ ಬಲವರ್ಧನೆ ಆಕ್ಟಿವಿಟಿ ಬುಕ್ಸ್ ಎನ್ನುವ ಈ ಒಂದು ಪೇಜ್ ಇಲ್ಲಿ ಇದೆ. ಸೊ ಇಲ್ಲಿ ಆಕ್ಟಿವಿಟಿ ಬುಕ್ಸ್ ಎನ್ನುವ ಈ ಒಂದು ರೆಡ್ ಮಾರ್ಕ್ ನೋಡ್ತಾ ಇದ್ದೀರಲ್ಲ, ಸೊ ಈ ಈ ಆಕ್ಟಿವಿಟಿ ಬುಕ್ಸ್ ಮೇಲೆ ನಾವು ಕ್ಲಿಕ್ ಮಾಡಿದಾಗ ಕಲಿಕಾ ಬಲವರ್ಧನೆಯ ಈ ಒಂದು ಪೇಜ್ ಇಲ್ಲಿ ಓಪನ್ ಆಗುತ್ತದೆ. ಸೊ ಇಲ್ಲಿ ಇಲ್ಲಿ ಮೆನು ನೋಡ್ತಾ ಇದ್ದೀರಾ, ಈ ಮೆನು ಮೇಲೆ ನಾವು ಕ್ಲಿಕ್ ಮಾಡಿದಾಗ ಇಲ್ಲಿ ಡ್ಯಾಶ್ ಬೋರ್ಡ್, ಲಾಗಿನ್, ಲಾಗೌಟ್ ಈ ಥರ ಆಪ್ಷನ್ಸ್ಗಳು ಬರುತ್ತವೆ. ಇದರಲ್ಲಿ ಲಾಗಿನ್ ಮೇಲೆ ಕ್ಲಿಕ್ ಮಾಡಿದಾಗ ಹೆಚ್ ಎಮ್ ಲಾಗಿನ್ ಇದೆ, block login, district login, state login, K T B S login, ಈ ಥರ ಬಹಳಷ್ಟು ಬೇರೆ ಬೇರೆ ಲಾಗಿನ್ಸ್ಗಳು ನೀವು ನೋಡ್ತಾ ಇದ್ದೀರಾ. ಸೊ ಇಲ್ಲಿ ನಾವು ಶಾಲಾ ಹಂತದಲ್ಲಿ ಇರುವುದರಿಂದ ಎಚ್ ಎಮ್ ಲಾಗಿನ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತದೆ. ಇಲ್ಲಿ ಯೂಸರ್ ನೇಮ್ ಮತ್ತು ಪಾಸ್ವರ್ಡನ್ನು ಹಾಕಬೇಕಾಗುತ್ತದೆ. ಯೂಸರ್ ನೇಮ್ ನಿಮ್ಮ ಸ್ಕೂಲ್ ಡೈಸ್ ಕೋಡ್ ಆಗಿರುತ್ತದೆ. ನಂತರ ನಿಮ್ಮ account number, S D M C account number, password ಆಗಿರುತ್ತದೆ. ಸೊ ಈ ಥರ ನೀವು ಲಾಗಿನ್ ಮಾಡಿದಾಗ ಆ ಶಾಲೆಯ ಹೆಸರು ಇಲ್ಲಿ ಕಾಣಿಸಿಕೊಳ್ಳುತ್ತದೆ. ಇದಾದ ನಂತರ ಇಲ್ಲಿ ಮೆನು ಮೇಲೆ ಕ್ಲಿಕ್ ಮಾಡಿದಾಗ ಮಾಡೆಲ್ಸ್ನಲ್ಲಿ ನಾವು ಸ್ಟೂಡೆಂಟ್ಸ್ ಆ್ಯಕ್ಟಿವಿಟಿ ಬುಕ್ ಡಿಸ್ಟ್ರಿಬ್ಯೂಷನ್ ಎನ್ನುವ ಈ ಆಪ್ಷನ್ ಇದೆ. ಸೊ ಈ ಆಪ್ಷನ್ ಮೇಲೆ ನಾವು ಕ್ಲಿಕ್ ಮಾಡುವ ಮೂಲಕ ಮಾಹಿತಿಯನ್ನು ತುಂಬಬಹುದು. ಈ ಥರ ನೀವು ಕ್ಲಿಕ್ ಮಾಡಿದ ನಂತರ ಮತ್ತೊಂದು ಪೇಜಲ್ಲಿ ಓಪನ್ ಆಗುತ್ತದೆ. ಬುಕ್ಸ್ ಅಥವಾ book distribution pro progress entry form ಇದೆ. ಸೊ ಇಲ್ಲಿ ಮೀಡಿಯಮ್ ಇದೆ. ಸೊ ಸೆಲೆಕ್ಟ್ ಮೀಡಿಯಮ್ ಇದೆ, ಮೀಡಿಯಮನ್ನು ಸೆಲೆಕ್ಟ್ ಮಾಡಿ, ಸೆಲೆಕ್ಟ್ ಕ್ಲಾಸ್, ಕ್ಲಾಸನ್ನು ಸೆಲೆಕ್ಟ್ ಮಾಡಿ. ಸೊ ಇದಾದ ನಂತರ ಇಲ್ಲಿ ಸಬ್ಜೆಕ್ಟ್ ನೇಮ್ ಇದೆ, ಸಬ್ಜೆಕ್ಟನ್ನು ನೀವು ಇಲ್ಲಿ ಸೆಲೆಕ್ಟ್ ಮಾಡಬೇಕಾಗುತ್ತದೆ. ಇದಾದ ನಂತರ number of books distribution to students, so ಸಂಖ್ಯೆಯನ್ನು ಹಾಕಿ. ನಂತರ ರಿಸೀವ್ ಯಾವಾಗ ಇದೆ ಆ ಸ ಟೆಕ್ಸ್ಟ್ ಬುಕ್ ನಾವು ರಿಸೀವ್ ಮಾಡ್ಕೊಂಡಿದ್ದೀರಲ್ಲ ಆ ಡೇಟನ್ನು ನಾವಿಲ್ಲಿ ಹಾಕಬೇಕಾಗುತ್ತದೆ. ಸೊ ಇಲ್ಲಿ ಮೇಲ್ಗಡೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇದೆ, ಸೊ ಡಿಫಾಲ್ಟ್ ಆಗಿರುವಂಥದ್ದು. ಸೊ ಇಲ್ಲಿ ನಾವು ಎರಡು ಸಾವಿರದ ಇಪ್ಪತ್ತ್ಮೂರನಲ್ಲಿ ಅಥವಾ ಇಪ್ಪತ್ತ್ನಾಲ್ಕನಲ್ಲಿ ತಗೊ ತೆಗೆದುಕೊಂಡಿದ್ದೇವಲ್ಲ, ಸೊ ಆ ಡೇಟನ್ನು ನಾವಿಲ್ಲಿ ಸೆಲೆಕ್ಟ್ ಮಾಡಬೇಕಾಗುತ್ತದೆ. ಸೊ ಇಲ್ಲಿ ನಾನು ಆರನೇ ಅಥವಾ ಎಂಟನೇ ತಾರೀಕುದಂದು ಈ ಬುಕ್ಸ್ಗಳನ್ನು ರಿಸೀವ್ ಮಾಡಿಕೊಂಡಿದ್ದೇವೆ. ಕೊನೆಯದಾಗಿ ಸಬ್ಮಿಟ್ ಮತ್ತು ಎಕ್ಸಿಟ್ ಇದೆ. ಸೊ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದಾಗ ಆದಮೇಲೆ ಕೆಳಗಡೆ ನಿಮ್ಮ ಮಾಹಿತಿ ಲಭ್ಯವಾಗುತ್ತದೆ. ಸೊ ಇದೇ ಥರ ಪ್ರತಿಯೊಂದು ಪುಸ್ತಕದ ಮಾಹಿತಿಯನ್ನು ಸೆಲೆಕ್ಟ್ ಮಾಡಿ, ನಂಬರ್ ಆಫ್ ಡಿಸ್ಟ್ರಿಬ್ಯೂಷನ್ಸ್ ನಂತರ ಡೇಟನ್ನು ಸೆಲೆಕ್ಟ್ ಮಾಡಿ ಸಬ್ಮಿಟ್ ಮಾಡಬೇಕಾಗುತ್ತದೆ. ಸೊ ಈ ಥರ ಎಲ್ಲ ಮಾಹಿತಿಯನ್ನು ನಾವು ಎಲ್ಲ ಪುಸ್ತಕಗಳು ಯಾವ್ಯಾವ ಪುಸ್ತಕ ತೊಗೊಂಡಿದ್ದೀವಿ ಅವೆಲ್ಲ ನಾವಿಲ್ಲಿ ಸಬ್ಮಿಟ್ ಮಾಡಿದಾಗ ಒಂದೊಂದಾಗಿ ಇಲ್ಲಿ ಸೇರ್ಪಡೆ ಆಗುತ್ತದೆ. ಸೊ ಕೆಳಗಡೆ ನೋಡ್ತಾ ಇದ್ದೀರಲ್ಲ, ಸೊ ಇದು ಲಿಸ್ಟ್ ಈ ಥರ ಸೇರ್ಪಡೆ ಆಗುತ್ತದೆ. ಇದೇ ತರಹ ನಿಮ್ಮ ಮಾಹಿತಿ ಸಬ್ಮಿಟ್ ಆಗುತ್ತದೆ. ಆದ್ಮೇಲೆ ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನಮ್ಮ ವಿಡಿಯೋವನ್ನು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನಂತರ ನಿಮ್ಮ ಫ್ರೆಂಡ್ಸ್ ಸರ್ಕಲ್ನಲ್ಲಿ ಇದನ್ನು ಶೇರ್ ಮಾಡಿ. ಧನ್ಯವಾದಗಳು.